ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಒಂದು ವಿಚಿತ್ರವಾದ ವಶೀಕರಣ ಪ್ರಯೋಗ. ಅದು ಯಾವಾಗೆ ಹೇಗೆ ಅನ್ನೋದು ನಾವು ತಿಳ್ಕೊಳ್ಳೋಣ. ಅದಕ್ಕೆ ವಸ್ತುಗಳು ಯಾವುದಿದೆ ಏನಿದೆ ಅಂತ ಕೂಡ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟು. ಸುಖ ಸುಮ್ಮನಾಗಿ ಸುಮ್ಮನೆ ಫೋನ್ ಮಾಡ್ತೀರಾ, ಆ ವಿಡಿಯೋ ಮಾಡಿದ್ರಲ್ಲ ಅದು ಸ್ವಲ್ಪ ಡೀಟೇಲ್ ಕೊಡಿ, ಇದ್ರದ್ದು ಏನಿದೆಯಾ ಅದ್ರ ಡೀಟೇಲ್ ಕೊಡಿ, 3 ವರ್ಷದ ಹಿಂದೆ ಮಾಡಿರೋವಂಥದ್ದು ಅದ್ರದ್ದು ಮಂತ್ರ ಹಾಕಿ, ಈ ರೀತಿ ಹೇಳ್ತಾ ಇರ್ತೆ. ನಿಮಗೆ ಹೋಗಲಿ ಅದು ಯಾವುದಪ್ಪ ಯಾವುದು ಸ್ವಲ್ಪ ನೋಡಿ, ನಾವೇನೋ ಪಾಪ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾರಲ್ಲ ಅಂದ್ಬಿಟ್ಟು ಸರಿ ಅದು ವೀಡಿಯೋ ನೋಡೋಣ ಹಾಕಿ ನೋಡ್ತೀನಿ ಹೇಳ್ತೀನಿ ಅಂದರೆ ಅವತ್ತೇ ಹಾಕ್ಬಿಡ್ಬೇಕು ಅವ್ರಿಗೆ. ನಮ್ಮ ಕೆಲಸ ಇಷ್ಟು ಇರುತ್ತೆ, ನಾವು ಊಟ ಮಾಡೋದೇ ನಮ್ಗೆ ಒಂದು ದಿವಸ ಊಟ ಮಾಡೋಕ್ಕೆ ಕೂಡ ಪುರ್ಸೊತ್ತಿರಲ್ಲ. ಆದರೆ ಇವತ್ತು ಅವ್ರಿಗೆ ಅವತ್ತೇ ಹಾಕ್ಬಿಡ್ಬೇಕು, ಹಾಕಿದ ತಕ್ಷಣವೇ. ಹಾಕಿಲ್ಲ ಅಂದರೆ ನೀವು ಹೇಳಿದ್ರಿ ಹಾಕ್ತೀನಿ ಅಂತಂದ್ರಿ, ಈ ರೀತಿ ಮಾತ್ರೆಗಳೆಲ್ಲ ಹಾಕ್ತಾರೆ. ಹಾಗಾಗಿ ಈಗ ನನಗೆ ಇನ್ನು ಫೋನೇ ನಾನು ಅಟೆಂಡ್ ಮಾಡೋದು ಬೇಡ, ಏನೇ ಇದ್ದರೂ ವಾಟ್ಸಪ್ಪಲ್ಲಿ ಇರಲಿಲ್ಲ ಕಾಮೆಂಟ್ ಬಾಕ್ಸಲ್ಲಿ ಹಾಕಲಿ ಅನ್ನೋಷ್ಟಾಗಿದೆ. ಆದವ್ರಿಗೆ ಒಂದು ದಿವಸ ಅಲ್ಲ, 2-3 ದಿವಸ ಅಲ್ಲ, ಒಂದು ವಾರ ಆದಮೇಲೆ ಕೂಡ ನಂಗೆ ಟೈಮ್ ಸಿಕ್ಕಿದಾಗ ನಾನು ಆ ವಾಟ್ಸಪ್ಪಲ್ಲಿ ಆನ್ಸರ್ ಮಾಡ್ತೀನಿ. ಅಥವಾ ಈ ಕಾಮೆಂಟ್ ಬಾಕ್ಸಲ್ಲಿ ಏನು ಹಾಕ್ತಾರೆ ಕಾಮೆಂಟ್ ಬಾಕ್ಸಲ್ಲಿ ಕೂಡ ನಾನು ಆನ್ಸರ್ ಮಾಡ್ತೀನಿ. ದಯವಿಟ್ಟು ಯಾರು ಇದ್ರ ಬಗ್ಗೆ ಮತ್ತೆ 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 ನನಗೆ ಫೋನ್ ಕಾಲ್ ಮಾಡೋದು ಬೇಡ. ಯಾಕೆ ನಾನು ಏನೋ ಪಾಪ ಇಷ್ಟು ನಾವು ಕೊಡ್ತೀವಿ, ಅವ್ರು ಫೋನ್ ಮಾಡಿದ್ರೆ ರಿಸೀವ್ ಮಾಡಿ ಮಾತಾಡೋಣ ಅಂತೀನಿ, ಆದರೆ ಅವರು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಬೇರೆ ಇದನ್ನು ಅವರು ಆ ರೀತಿಯ ಹೋಗಿ ಸುಮ್ಮನೆ ಟಾರ್ಚರ್ ಕೊಡೋದು. ಯಾವಾಗಲೋ ಮಾಡಿರೋವಂಥ ಒಂದು ವೀಡಿಯೋನ 3 ವರ್ಷದ್ದು 4 ವರ್ಷದ್ದು ಮಾಡಿರೋವಂಥ ಅದರಲ್ಲಿ ಈ ಮಂತ್ರ ಇತ್ತು, ಅದು ಮಂತ್ರ ಕೊಡಿ, ಸರಿ ನೋಡೋಣಪ್ಪ ಟೈಮ್ ಸಿಕ್ಕಿದಾಗ ಹಾಕ್ತೀವಿ ಆ ವಿಡಿಯೋ ನೋಡೋಣ. ಯಾಕೆ ನಾವು ಆಗಲೇ ಮರ್ತೋಗಿರ್ತೀವಿ ಅದನ್ನೇನಪ್ಪ ಅದು ಅಂತ. 4 ವರ್ಷದ 3 ವರ್ಷದ ಯಾರು ಜ್ಞಾಪನ ಇಟ್ಕೊಂಡಿರ್ತಾರೆ, ಹಾಕಿ ಅಂತೀವಿ, ಹಾಕಿರ್ತೀವಿ. ಆಗಲೇ ಸಂಜೆಗೆ 10 ಸಾರಿ ಹಾಕಿರ್ತಾರೆ, ಹಾಕಿಲ್ಲ, ನೀವು ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ, ನೀವು ಕೊಡ್ತೀನಿ ಅಂತ ಹೇಳಿದ್ರಿ, ಈ ರೀತಿ ಎಲ್ಲ ಏನೋ ಇವ್ರಿಗೆ ನಮಗೇನೋ ಇವ್ರು ಉಪಕಾರ ಮಾಡ್ತಾ ಇದ್ದಾರೆ ಅಥವಾ ಇವ್ರ ಹತ್ರ ನಾನೇನೋ ಈಸ್ಕೊಂಬಿಟ್ಟಿನಿ ಅನ್ನೋ ರೀತಿಲಿ ನಮ್ಮನ್ನು ಆ ರೀತಿ ಕಾಮೆಂಟೆಲ್ಲ ಹಾಕ್ತಾರೆ. ಹಾಗಾಗಿ ಇನ್ನು ಮುಂದೆ ನಾನು ಯಾವುದೇ ರೀತಿ ಫೋನ್ ಕೂಡ ಕಾಲ್ ಕೂಡ ತಗೋಬಾರ್ದು ಅನ್ನೋಷ್ಟು ಬೇಜಾರಾಗಿದೆ. ವಾಟ್ಸಪ್ಪಲ್ಲಿ ಕೂಡ ಇನ್ನು ಮುಂದೆ ಯಾವುದು ನಾನು ತೊಗೊಳ್ಳಲ್ಲ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಷ್ಟೇ ಅನ್ನೋದು ಬೇಜಾರಾಗಿದೆ. ಯಾವ್ದಾದ್ರು ಒಂದಕ್ಕೆ ನಾವು ರೆಸ್ಪಾನ್ಸ್ ಮಾಡ್ಬೋದು. ದಿನಕ್ಕೆ 50-60 ವಾಟ್ಸಪ್ಪಲ್ಲಿ ಬರ್ತಾ ಇರ್ತಾರೆ, ಎಷ್ಟು ಜನಕ್ಕೆ ಅಂತ ಆನ್ಸರ್ ಮಾಡೋಕ್ಕಾಗುತ್ತೆ? ನಮಗೂ ಕೆಲಸ ಇರುತ್ತೆ ಅಲ್ವಾ? ನೀವು ಈ ರೀತಿ ತೊಂದರೆ ನಮಗೂ ಏನಾಗುತ್ತೆ, ನಾವು ಯಾವುದೋ ನಿಮ್ಗೆ ಒಳ್ಳೊಳ್ಳೇದು ಕೊಡೋಣ ಅಂತ ಹುಡುಕ್ತಾ ಇರ್ತೀವಿ. ನಾವು ಯಾವ್ದು ರೀತಿ ಕೊಡ್ಬೋದು, ನಿಮ್ಥದ್ದು ಕೊಡ್ಬೋದಾ, ಅಂಥದ್ದು ಕೊಡ್ಬೋದಾ, ಅವ್ರಿಗೆ ಬೇಕಾಗಿರೋವಂಥದ್ದು ಅಂದರೆ ಅವ್ರಿಗೆ ಯಾವ ಕೆಲ್ಸಕ್ಕೆ ಬರುತ್ತೋ ಅಂಥದ್ದನ್ನ ಕೊಡಬೇಕು ಅನ್ನೋದು ನಾವಿರುತ್ತೆ. ಈ ರೀತಿ ಕೊಟ್ಟಾಗ ನಮಗೇನು ಅನಿಸುತ್ತೆ, ಅಯ್ಯೋ ಇದು ಇಂಥವೆಲ್ಲ ಕೊಡೋದೇ ಬೇಡ, ಸುಮ್ಮನೆ ಏನೋ ಒಂದು ಈಗೆಲ್ಲರೂ ತೋರಿಸ್ತಾರೆ ನೋಡಿ, ಸುಮ್ಮನೆ ಯಾವುದೋ ಮಂತ್ರ ಯಾವುದೋ ಒಂದು ಇದು ಕೊಟ್ಟು ಸೈಲೆಂಟ್ ಆಗ್ತಾರಲ್ಲ, ಆ ರೀತಿ ಮಾಡೋಣ ಅನ್ನೋಷ್ಟು ನಮಗೂ ಅದು ಮನ್ಸಿಗೆ ಬಂದ್ಬಿಡುತ್ತೆ. ನೀವಾಗ ನೀವೇ ಇದನ್ನೇ ಹಾಳು ಮಾಡ್ಕೊಳ್ತಾ ಇದ್ದೀರಾ. ದಯವಿಟ್ಟು ಆ ರೀತಿ ಎಲ್ಲ ಪದೇ ಪದೇ ಕಾಮೆಂಟ್ ಹಾಕೋದು, ನೀವು ಕೊಟ್ಟೇ ಕೊಡಬೇಕು ಅನ್ನೋದು, ಈ ರೀತಿ ಎಲ್ಲ ಡಿಮ್ಯಾಂಡ್ ಮಾಡಿದಾಗ ನಾವು ಏನಾಗುತ್ತೆ, ಸೈಬರ್ಗೆ ಇದಕ್ಕೆ ನಾವು ಕಂಪ್ಲೇಂಟ್ ಮಾಡಬೇಕಾಗತ್ತೆ. ದಯವಿಟ್ಟು ಆ ರೀತಿ ತೊಂದರೆ ಕೊಡಬೇಡಿ. ನಿಮ್ಮ ಒಬ್ರಿಗಾಗಿ ಎಷ್ಟೋ ಜನ ಲಕ್ಷಾಂತರ ಜನಕ್ಕೆ ತೊಂದರೆ ಆಗಿಬಿಡುತ್ತೆ. ನಿಮಗೆ ನೋಡೋಕ್ಕಾಗಿಲ್ವಾ, ಸ್ಕಿಪ್ ಮಾಡ್ಕೊಳ್ಳಿ. ಅಥವಾ ನಾವು ಕೊಟ್ಟಿಲ್ವಾ ಆ ಸಮಯದಲ್ಲಿ, ಯಾವಾಗೋ ನಮ್ಮ ಸಮಯ ಇದ್ದಾಗ ನೀವು ಕೊಡ್ತೀವಿ, ಅದು ಬಿಟ್ಟು ನೀವು ನಮ್ಗೆ ಇವತ್ತೇ ಹಾಕಬೇಕು, ಈಗಲೇ ಹಾಕಬೇಕು, ನೀವು ಕೊಡ್ತೀನಿ ಅಂತ ಹೇಳಿದ್ರಿ, ಏನಿದು, ಇದೇನು ಅದು ನೀವು ಮಾತಾಡೋ ರೀತಿ ನಮಗೆ ಸರಿಯಲ್ಲ, ಆ ರೀತಿ ಅನ್ನಿಸ್ತಾ ಇದೆ. ಸರಿ ಇರಲಿ ಈಗ, ಯಾಕೆ ನಾನು ಇನ್ನು ಮುಂದೆ ಯಾವುದೇ ಫೋನ್ ಕಾಲ್ ಅಟೆಂಡ್ ಮಾಡೋದಿಲ್ಲ ಅನ್ನೋಷ್ಟು ಬೇಜಾರೈತೆ. ನಾನು ಮಾಡಲ್ಲ. ಇದೇ ರೀತಿ ಮಾಡಿದಾಗ ನಾನು ಯಾವುದೇ ಫೋನ್ ಕಾಲ್ಗಳನ್ನ ಅಟೆಂಡ್ ಮಾಡಲ್ಲ. ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನನಗೆ ಸಮಯ ಸಿಕ್ಕದ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ. ಇವತ್ತು ಇಂಥದ್ದೊಂದು ವಿಚಿತ್ರವಾದ ಒಂದು ವಶೀಕರಣ ಪ್ರಯೋಗ ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಅಂಥದ್ದು ಒಂದು ಸಾಕಷ್ಟು ಇದರಲ್ಲಿ ಕೂಡ ಹೇಳಿದ್ದೀನಿ. ಅದು ಒಂದೇ ಅಲ್ಲ, ಎರಡೇ ಅಲ್ಲ, ಅದು ನೂರಾರು ಕೆಲಸಕ್ಕೆ ಬರುತ್ತೆ. CR Singi ಇದಕ್ಕೆ ಬೇಕಾಗಿರೋವಂಥದ್ದು ಒಂದು ಹಕೀಕತ್ ಮಾಲೆ ಬೇಕು. ಮೊದಲು ಒಬ್ಬರು ಯಾರೋ ಮೇಡಮ್ ಅವ್ರು ಕೇಳಿದರು, ಹಕೀಕತ್ ಮಾಲೆ ಅಮ್ಮ ತೋರಿಸ್ಬೇಕಾಗಿತ್ತು ಮೇಡಮ್ ಅವರೇ ನೀವು ಅಂತ. ಇದು ಈ ರೀತಿ ಬರುತ್ತೆ, ಇದರಲ್ಲಿ ನಾನಾ ರೀತಿ ಬರುತ್ತೆ, ಈ ರೀತಿ ಕೂಡ ಈ ರೀತಿ ಬರುತ್ತೆ. ಮತ್ತು ಬರೀ ಕಪ್ಪು ಮಣಿಯಿಂದ ಕೂಡ ಇದು ತಾಮ್ರ ಸ್ವಲ್ಪ ಸೇರಿಸಿದ್ದಾರೆ, ಇದ್ರದ್ದು ಕೂಡ ಬರುತ್ತೆ. ಆ ರೀತಿ ಹಕೀಕತ್ ಮಾಲೆ ಬರುತ್ತೆ. ಅಂದರೆ ಅದು ತಾಮ್ರ ಮಿಕ್ಸ್ ಮಾಡಿದ್ರೆ ಇದು ಬರೀ ಕಪ್ಪು ಮಣಿನೇ ಸೇರಿಸಿರ್ತಾರೆ, ಅದನ್ನು ನೋಡ್ಕೊಳ್ಳಿ ಅಷ್ಟೇ. ಹಕೀಕತ್ ಮಾಲೆ ಬೇಕಾಗುತ್ತೆ. ಶನಿವಾರ ದಿವಸ ಮಾಡಬೇಕಾಗತ್ತೆ. ಕೆಂಪು ಬಟ್ಟೆನ ನೀವು ಧಾರಣೆ ಮಾಡಬೇಕಾಗುತ್ತೆ. ಕೆಂಪು ಬಣ್ಣದ ಆಸನ ಹಾಕ್ಕೋಬೇಕಾಗುತ್ತೆ. ನೀವು ಕೂತ್ಕೊಳ್ಳೋದು ಒಂದು ದಿಕ್ಕು ಬಂದು ಪಶ್ಚಿಮ ಅಭಿಮುಖವಾಗಿ ಕೂತ್ಕೋಬೇಕಾಗುತ್ತೆ. ಜಪ ಸಂಖ್ಯೆ ಬಂದು 10,000 ಇರುತ್ತೆ. 10,000 10 11 ದಿನಗಳು, 10,000 11 ದಿನಗಳು ಇರುತ್ತೆ. ಇದನ್ನು ಮೊದಲು ನೀವು ಪ್ರಯೋಗ ಮಾಡಬೇಕಾದ್ರೆ ಅತ್ಯಂತ ಒಂದು ಭಾಳ ಪ್ರಭಾವಶಾಲಿಯಾದಂಥ ಈ ಪ್ರಯೋಗ ಇದು. ಇದು ಸಾಮಾನ್ಯ ನಮ್ಮ ಇದರಲ್ಲಿ ಯಾವುದೂ ಬರೋದಿಲ್ಲ, ಇದು ಬೇರೆ ಬೇರೆ ಕಡೆಯಿಂದ ಅವ್ರ ಕಡೆಯಿಂದ ಮಾಡ್ತಾರೆ ಇದೆಲ್ಲ. ನಮ್ಮ ಇದರಲ್ಲಿ ಜಾಸ್ತಿ ಇದು ಏನು ಅಂದರೆ ಹಣಕಾಸಿಗಾಗಿ ಲಕ್ಷ್ಮಿಗಾಗಿ ಇಡ್ತಾರೆ ಅಷ್ಟೇ. ಇದ್ರ ಈ ರೀತಿ ವಶೀಕರಣ ಆಗ್ಬೋದು, ಬೇರೆ ಬೇರೆದೆಲ್ಲ ಆಗ್ಬೋದು, ಅದೆಲ್ಲ ಯಾರಿಗೂ ಸಾಮಾನ್ಯ ಬರೋದಿಲ್ಲ. ಇದನ್ನು ಪ್ರಯೋಗ ಮಾಡೋರಾಗ್ಬೋದು, ಮಾಡಿಸೋರಾಗ್ಬೋದು, ಯಾರೇ ಆಗಲಿ ಯಾವುದೇ ಒಂದು ದುರ್ಭಾವನೆಯಿಂದ, ಅಂದರೆ ಒಂದು ಕೆಟ್ಟ ಭಾವನೆಯಿಂದ ಮಾಡಬಾರ್ದು. ಇದನ್ನು ಯಾವುದೇ ಆಗಲಿ ದುರುಪಯೋಗಕ್ಕಾಗೋ ಏನಾದರೂ ಮಾಡಿಸ್ಬಾರ್ದು ಇದನ್ನು. ಇದು ಏನಾದರೂ ಒಳ್ಳೆ ಕಾರ್ಯಕ್ಕೆ ಇದನ್ನು ಆ ರೀತಿ ಮಾಡಿದಾಗ ಮಾಡಿಸ್ದವನಿಗೂ ಮಾಡೋರ್ಗೂ ಇಬ್ಬರಿಗೂ ಅದು ತೊಂದರೆ ಆಗುತ್ತೆ. ಇದಕ್ಕೆ ಸಾತ್ವಿಕ ಒಂದು ಭಾವನೆಯಿಂದನೇ ಪ್ರಯೋಗ ಮಾಡಬೇಕೇ ಹೊರತು ಇದು ಯಾವುದೂ ಒಂದು ತೊಂದರೆಯಲ್ಲಿ ಸಿಗಾಕೊಳ್ಳೋ ಥರ ಮಾಡಿಕೊಂಡು ಕಷ್ಟಗಳನ್ನ ಅನುಭವಿಸ್ಕೋಬಾರ್ದು. ಇದೆಲ್ಲ ಎಲ್ಲದಕ್ಕೂ ಬರುತ್ತೆ. ಇದು ಇವಾಗ ನಾನು ಮೊದಲೇ ಹೇಳಿದ್ದೀನಿ, ಒಬ್ಬ ವ್ಯಕ್ತಿ ಹೆಂಗಸಾಗಲಿ, ಪುರುಷನೇ ಆಗಲಿ, ವೃದ್ಧರಾಗಲಿ, ಬಾಲಕರೇ ಆಗಲಿ, ಧನಿಕನೇ ಆಗಲಿ, ಬಡವನಾಗಲಿ, ಒಂದು ಅಧಿಕಾರಿ ಆಗಿರಲಿ, ಅವ್ರ ಮೇಲೆ ಪ್ರಯೋಗ ಮಾಡಿದಾಗ ಅಂಥ ವ್ಯಕ್ತಿಗಳು ಯಾರು ಪ್ರಯೋಗ ಮಾಡಿರ್ತಾರಲ್ಲ ಅವರು ವಶದಲ್ಲಿ ಇರ್ತಾರೆ. ಅಂದರೆ ಅವರು ಅನುಕೂಲಕ್ಕೆ ತಕ್ಕಂತೆ ಅವರು ಕೆಲಸಗಳನ್ನ ಮಾಡಿಕೊಡ್ತಾರೆ. ಇದನ್ನು ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ಶನಿವಾರ ಯಾವುದೇ ಒಂದು ಸಮಯ ಆಗಿರ್ಬೋದು, ರಾತ್ರಿ ಸಮಯದಲ್ಲಿ ಇದನ್ನ ಮಾಡೋ ಅಂಥದ್ದು. ಇದಕ್ಕೆಲ್ಲ ವಸ್ತ್ರ ಕೂಡ ಹೇಳಿದ್ದೀನಿ ನಾನು. ಕೆಂಪು ವಸ್ತ್ರನ ಧಾರಣೆ ಮಾಡಬೇಕು, ಪಶ್ಚಿಮುಖವಾಗಿ ಕೂತ್ಕೋಬೇಕು. ಒಂದು ಮಣೆ ಮೇಲೆ ಒಂದು ಕೆಂಪು ಬಟ್ಟೆ ಹಾಸಿ ಅದ್ರ ಮೇಲೆ ಈ ಮಂತ್ರ ಸಿದ್ಧಿ ಆಗಿರುವಂಥ ಈ CR ಸಿಂಗಿನ ಇಡಬೇಕಾಗತ್ತೆ. ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗಿರಬೇಕು. CR Singi ತಂದು ಹಾಗೆ ಇಡಬಾರ್ದು, ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗಿರಬೇಕು. ಇದ್ರ ಮೇಲೆ ಸಿಂಧೂರ ತಿಲಕವನ್ನಿಟ್ಟು ಷೋಡೋಪಚಾರ ಪೂಜೆ ಎಲ್ಲ ಮಾಡಬೇಕಾಗುತ್ತೆ. ನಂತರ ಅದಕ್ಕೆ ಏನಾದರೂ ಒಂದು ನೈವೇದ್ಯ ಮಾಡಿ ಆರತಿ ಬೆಳಗಬೇಕು. ನಂತರ ಒಂದು ಜಪ ಮಾಡಬೇಕಾಗುತ್ತೆ. ಪ್ರತಿದಿನ ಇದಕ್ಕೆ 1011 ದಿನ, 1000 ದಿನಕ್ಕೆ, ಒಂದು ದಿನಕ್ಕೆ 1000 ಒಂದಷ್ಟು ಒಂದು ಮಾಲೆ ಅಂದರೆ ಮಾಡಬೇಕಾಗತ್ತೆ. 1000 ಮಂತ್ರನ ಹೇಳಬೇಕಾಗತ್ತೆ. ಇದು ಪ್ರಯೋಗ ಬಂದು 11 ದಿನ, 11 ದಿನ ಮಾಡಬೇಕಾಗತ್ತೆ. ಇದಕ್ಕೆ ಮೊದಲು ನೀವು ಪ್ರಯೋಗ ಮಾಡ್ತಾ ಇದ್ದೀರಾ, ಮಾಡೋಕ್ಕೆ ಮೊದಲು ಇದೇನಕ್ಕೆ ಈ ಒಂದು ಮಂತ್ರ ನಾನು ಹೇಳ್ತೀನಿ. ಆ ಮಂತ್ರನ ಯಾರು ಮಾಡ್ತಾ ಇದ್ದೀರೋ ಅವರ ಹೆಸರನ್ನ ಅವಾಗೇ ಹೇಳಬಾರ್ದು ನೀವು. ಅಂದರೆ ಈಗೆಲ್ಲ ಸಾಕಷ್ಟು ನಾವು ಒಂದು ಮಂತ್ರ ಕೊಟ್ಟಾಗ ಅಲ್ಲಿ ಅಮುಕ ಅಂತ ಏನು ಬರುತ್ತೆ ಅಲ್ಲಿ ಹೆಸ್ರುಗಳ್ನ ಸೇರಿಸ್ಕೊಂಡು ಹೇಳ್ಕೊಂಬಿಡ್ತೀವಿ. ಇದಕ್ಕೆ ಆ ರೀತಿ ಇಲ್ಲ, ಹೇಳ್ಬಾರ್ದು. ಅಲ್ಲಿ ಏನು ಅಮುಕ ಅಂತ ಒಂದು ಅಲ್ಲೊಂದು ಸೆಂಟೆನ್ಸ್ ಬರುತ್ತೆ, ಅಲ್ಲಿ ಅದನ್ನು ಹೇಳಕ್ಕೆ ಹೋಗ್ಬಾರ್ದು. 11 ದಿನ ಜಪ ಸಿದ್ಧಿ ಆದ ಮೇಲೆ, ಪೂಜಾ ಪ್ರಯೋಗ ಆದ ನಂತರ 11 ದಿನಕ್ಕೆ ದಿನಂಪ್ರತಿ 1000ದಂತೆ ಅಮುಕ ಅನ್ನೋ ಯಾವ ಸಾಧ್ಯ ವ್ಯಕ್ತಿಗಳ ಹೆಸರು ಇರ್ತದೋ, ಯಾರು ಯಾರು ಯಾರಿಗೆ ವಶ್ಯ ಆಗಬೇಕೋ, ಯಾರು ಯಾರಿಗೆ ವಶ್ಯ ಆಗಬೇಕೋ ಆವಾಗ ಆ ಹೆಸರನ್ನು ಸೇರಿಸ್ಕೊಂಡು ಜಪ ಮಾಡಬೇಕು. ಮೊದಲು ಸಿದ್ಧಿ ಆಗಕ್ಕೆ ಮುಂಚೆ ಹೇಳಬಾರ್ದು, ಸಿದ್ಧಿ ಆದ ನಂತರ 11 ದಿವಸಗಳ ನಂತರ ಇದನ್ನು ಹೇಳಬೇಕು. ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ನಂತರ ಇದನ್ನೇನಾದರೂ ಈ ಹಕೀಕತ್ ಮಾಲೆಯನ್ನೇ ಉಪಯೋಗಿಸಿ, ಬೇರೆ ಯಾವುದೂ ಮಾಲೆ ಬರಲ್ಲ. ಅದು ಇದೆಯಾ ಇದು ಹಾಕ್ಕೋಬೋದು ಅಂದರೆ ಅದೆಲ್ಲ ನಾನು ಏನು ಹೇಳಿದ್ದೀನಿ ಅದೇ ಮಾಲೆಗಳನ್ನ ನೀವು ತಗೋಬೇಕು. ಇದಕ್ಕೆ ಹಕೀಕತ್ ಮಾಲೆನೇ ಬೇಕು, ಹಕೀಕತ್ ಮಾಲೆನೇ ನೀವು ತಗೋಬೇಕು. ಬೇರೆ ತೊಗೋಬೋದಾ ಇದು ತೊಗೋಬೋದಾ ಅಂದರೆ ಇಲ್ಲ, ಇಲ್ಲಿ ನನಗೆ ಏನಿರುತ್ತೋ ಅದನ್ನು ಮಾತ್ರ ನಿಮಗೆ ಕೊಟ್ಟಿರ್ತೀನಿ, ಇದನ್ನೇ ಉಪಯೋಗಿಸ್ಬೇಕು. ನಂತರ ನೀವು ಒಂದು ಸಮಯ ಒಂದು ಇದ್ದಾಗ ಒಂದು ನಿಮಗೆ ಒಂದು ಪೂಜೆ ಯಾರ್ದಾರು ಮಾಡಬೇಕು, ಒಂದು ಜ್ಞಾನ ಮಾಡಬೇಕು ಅಂದರೆ ಶ್ರೀರಾಮಚಂದ್ರನ ಜ್ಞಾನ ಮಾಡಬೇಕು. ಶ್ರೀರಾಮಚಂದ್ರನ ಒಂದು ಜ್ಞಾನ ಮಾಡಿ ಶ್ರೀರಾಮನ ಒಂದು ಯಾವ್ದಾರ ಮಂತ್ರ ಹೇಳ್ಕೊಂಡು, ಅದೇನು ಇಷ್ಟೇ ಅಷ್ಟೇ ಅಂತ ನಿಮಗೆ ಎಷ್ಟಾದ್ರು ಹೇಳ್ಕೊಬೋದು. ಶ್ರೀರಾಮಂದು ಇಷ್ಟೇ ಹೇಳ್ಬೇಕಾ ಅಷ್ಟೇ ಹೇಳ್ಬೇಕಾ ಅಂತೆಲ್ಲ ಒಂದು ಜ್ಞಾನಕ್ಕೆ ಎಷ್ಟು ಬೇಕೋ ಅಷ್ಟು ಹೇಳ್ಕೊಬೇಕಾಗತ್ತೆ. ಇದು ಮಾತ್ರ ನೀವು ದಿನಕ್ಕೆ 1000 ಅದ್ರದ್ದು ಮಂತ್ರ ಹೇಳಬೇಕಾಗತ್ತೆ. ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಮತ್ತು ಅದೇನೋ ಕೊಟ್ಟಿದ್ರಲ್ಲ ಅದೇನೋ ಕೊಟ್ಟಿದ್ರಲ್ಲ ಅಂತ ಹೇಳಬೇಡಿ.
ನಂತರ ಇದನ್ನು ಉಪಯೋಗ ಮಾಡಿಕೊಂಡು ಒಂದು ಯಾವ್ದಾದ್ರು ಒಂದು ಜಾಗದಿಂದ ಒಂದು ಚಿಟಿಕೆ ಮಣ್ಣು ತಂದು ಬಲಗೈಲಿ ಹಾಕ್ಕೊಂಡು ಈ ಒಂದು ಮಂತ್ರ ಏನೇ ಕೊಡ್ತೀನಲ್ವ, ಆ ಮಂತ್ರನ 21 ಬಾರಿ ಇದನ್ನು ಜಪ ಮಾಡಬೇಕು. ಇದು ಸಾಮಾನ್ಯವಾಗಿ ಯಾರ್ಯಾರಿಗೆ ಅಂತಂದರೆ ಬೇಕಾದಷ್ಟು ಇದಕ್ಕೆ ಇವಾಗ ನೋಡಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿರ್ತಾರೆ, ಅವ್ರ ಪಾಪ ಏನೋ ಜಾಗ ತೋರಿಸ್ತಾರೆ, ಮತ್ತವರು ಹ್ಞೂ ಅಂದ್ಕೊಂಡು ಹೋಗ್ತಾರೆ ಮತ್ತು ಬರೋದೇ ಇಲ್ಲ. ಅಥವಾ ಯಾವುದೋ ಒಂದು ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಇದು ಮಾಡಿರ್ತಾರೆ, ಅವ್ರಿಗೆ ಬಂದು ಆಯ್ತು ನೋಡಪ್ಪ ಎಲ್ಲ ವಹಿಸಿದ್ದೀನಿ ನೀನು ಮಾಡ್ಕೋ, ನಾಳೆ ಬಂದುಬಿಡು, ಏನೋ ಅಡ್ವಾನ್ಸ್ ಕೊಡ್ತೀನಿ ಅಂತ ತಿರ್ಗಿ ಅವರು ಹೋದಾಗ ನೋಡೋಣಪ್ಪ ಅಂತ ಏನೋ ಒಂದು ಮಾತು ಆರಕೆ ಮಾತು ಹಾಕ್ಬಿಡ್ತಾರೆ. ಈ ರೀತಿ ಎಲ್ಲ ಥರದ್ದು ಅಧಿಕಾರಿಗಳು, ನೀವು ಯಾವುದೋ ಒಂದು ಆಫೀಸ್ಗೆ ಹೋಗ್ಬೋದು, ಯಾವುದೋ ಒಂದು ಫೈಲ್ ಮೂವ್ ಮಾಡೋದಿದೆ, ಅವ್ನು ದಿನ ನಾಳೆ ಬಾ, ಇವತ್ತು ಬಾ, ನಾಳೆ ಬಾ, ಇದೇ ರೀತಿ ಹೇಳ್ತಿರ್ತಾನೆ. ಇಂಥವಕ್ಕೆಲ್ಲ ಇದು ಅದ್ಭುತವಾಗಿ ಕೆಲಸ ಮಾಡಿ, ಅದರಿಂದನೇ ಇದು ಒಂದು ವಿಚಿತ್ರವಾದ ಒಂದು ಇದು ಅಂತ ಹೇಳ್ತಿದ್ದಾರೆ. ಆ ಒಂದು ಜಾಗದ್ದು ಮಣ್ಣು ತರಬೇಕು, ಒಂದು ತಂದುಬಿಟ್ಟು ಅದನ್ನು ಈ ಮಂತ್ರದಿಂದ 21 ಬಾರಿ ಮತ್ತೆ ಅದನ್ನು ಅಭಿಮಂತ್ರ ಮಾಡಬೇಕು. ಅಭಿಮಂತ್ರಿಸಿ ಯಾರಿಗೆ ನೀವು ಅದನ್ನು ಪ್ರಯೋಗ ಮಾಡಬೇಕು, ಆ ಪ್ರಯೋಗ ಮಾಡೋರ ಮೇಲೆ ಅವ್ರ ತಲೆ ಮೇಲೆ ಇದನ್ನು ಒಂದು ಸ್ವಲ್ಪ ಚಿಟಿಕೆ ಹಾಕಬೇಕು. ಜಾಸ್ತಿ ಅವ್ರು ಕಂಡೋ ಥರ ಹಾಕಕ್ಕೆ ಹೋಗ್ಬಿಡಿ, ಕಾಣ್ದಿರೋ ಥರ ಒಂದು ಚಿಟಿಕೆಗೆ. ಅಂದರೆ ಇದನ್ನು ನಾನು ಮೊದಲೇ ಹೇಳಿದ್ದೀನಿ, ನೀವು ಯಾವುದೋ ಕೆಟ್ಟ ಉದ್ದೇಶ ಇಟ್ಕೊಂಡು ಏನೋ ಮಾಡೋಕ್ಕೋದ್ರೆ ಇದು ದುರುಪಯೋಗ ಆಗೋಗ್ಬಿಡುತ್ತೆ. ಯಾವುದೇ ರೀತಿ ಇದು ನಿಮಗೆ ಕೆಲಸ ಮಾಡಲ್ಲ, ಮತ್ತು ಅದು ನಿಮಗೆ ಯಾವ್ದಾದ್ರು ಒಂದು ಶಾಪಕ್ಕೆ ಗುರಿ ಆಗಿಬಿಡ್ತೀರ, ಹಾಕಬೇಕಾಗುತ್ತೆ. ಆವಾಗ ಈ ವ್ಯಕ್ತಿಗಳು ನಿಮಗೆ ವಶೀಭೂತರಾಗಿ ನೀವು ಹೇಳಿದಂಥ ಕೆಲಸಗಳನ್ನು ಚಾಚು ತಪ್ಪದಂತೆ ಮಾಡ್ತಾರೆ. ಇದು ಒಂದು ಇದು. ಮತ್ತು ಈ ಹಕೀಕತ್ ಮಾಲೆ ಅನ್ನೋದು ಒಂದು ಏನು ನೀವು ಜಪ ಮಾಡ್ತೀರಲ್ವ, ಆ ಜಪ ಮಾಡಿದಾಗ ಅದರಲ್ಲಿ ಕೂಡ ಆ ಶಕ್ತಿ ಅನ್ನೋದು ತುಂಬಿರುತ್ತೆ. ಆಗ ಆ ಮಣಿ ಕೂಡ ನೀವು ಕತ್ತಿನಲ್ಲಿ ಧಾರಣೆ ಮಾಡಬೇಕು. ಯಾಕೆಂದರೆ ಮೊದಲು ನಾವು ಹೇಳ್ತಿದ್ವಿ ಆ ಜಪಕ್ಕೆ ಬೇರೆ ಮಾಲೆ ಬರುತ್ತೆ ಅಥವಾ ನಾವು ಧಾರಣೆ ಮಾಡೋಕ್ಕೆ ಒಂದು ಮಾಲೆ ಬರುತ್ತೆ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಹಾಗಲ್ಲ, ಆ ಜಪ ಏನು ಮಾಡಿರ್ತೀರಲ್ವ, ಆ ಮಂತ್ರದಿಂದ ಮಾಡಿರ್ತೀರಲ್ವ, ಅದನ್ನು ನೀವು ಧಾರಣೆ ಮಾಡ್ಕೊಂಡಿರ್ಬೇಕು. ಆ ಧಾರಣೆ ಮಾಡ್ಕೊಳ್ಬೇಕು. ಈ ರೀತಿ ಒಂದು ಚಿಟಿಕೆ ಮಣ್ಣು ತಂದು ಇದನ್ನು 21 ಬಾರಿ ಮತ್ತೊಮ್ಮೆ ಅದನ್ನು ಅಭಿಮಂತ್ರಿಸ್ಬಿಟ್ಟು ಯಾರು ವಶ ಆಗಬೇಕೋ ಅವ್ರಿಗೆ ತಲೆ ಮೇಲೆ ಒಂದು ಸ್ವಲ್ಪ ಹಾಕಬೇಕಾಗುತ್ತೆ. ಈ ರೀತಿ ಹಾಕಿದಾಗ ನಿಮ್ಮ ಎಲ್ಲ ಕೆಲಸಗಳು ಕೂಡ ಆಗುತ್ತೆ. ಇದು ಸ್ವಲ್ಪ ಮಂತ್ರ ದೊಡ್ಡದಿದೆ ಸ್ವಲ್ಪ, ಹಾಗಾಗಿ ನಾನು ಹೇಳ್ತೀನಿ. ಯಾಕೆ ನಾನು ಟೈಪ್ ಮಾಡಿದ್ರು ಕೂಡ ಅದು ಟೈಪಲ್ಲಿ ಕೆಲವೊಂದು ಹ್ರೀಂ ರಾಮ್ ಅಕ್ಷರಗಳೆಲ್ಲ ತಪ್ಪು ಬಂದ್ಬಿಡುತ್ತೆ. ಹಾಗಾಗಿ ನಾನು ಹಾಗೇನೆ ಹೇಳ್ತಾ ಇದ್ದೀನಿ, ಬರೆಯೋಕ್ಕೂ ಭಾಳ ದೊಡ್ಡದಿದೆ. ಓಂ ನಮೋ ಆದೇಶ್ ಗುರುಕೋ ರಾಜ್ ಪ್ರಜಾ ಮೋಹು ಬ್ರಾಹ್ಮಣ್ ಬನಿಯ ಮೋಹು ಆಕಾಶ್ ಪಾತಾಳ್ ಮೋಹು ದಸಾ ದಿಶಾ ಯೇ ಮೋಹು ಜೋ ರಾಮಚಂದ್ರ ಪರಾಮಣೀಯ ಹಮುಕ. ಹಮುಕ ಅಂತ ನಾನು ಮೊದಲೇ ಹೇಳಿದ್ದೀನಲ್ವ, ಅದನ್ನು ಅದು ನೀವು ಸಿದ್ಧಿ ಮಾಡ್ಬೇಕಾದ್ರೆ ಹೇಳಬಾರ್ದು, ಅದನ್ನು ತದನಂತರ ಹೇಳಬೇಕಾಗುತ್ತೆ. ಈ ರೀತಿ ಇದನ್ನು ಅಮುಕ ಅಂತ ಹಾಕ್ಕೊಂಡು ಈ ಮಂತ್ರ ಈಶ್ವರ ಹುವಾಚ, ಲಾಸ್ಟಲ್ಲಿ ಈಶ್ವರ ಹುವಾಚ ಅಂತ ಹೇಳಬೇಕಾಗುತ್ತೆ.
ಪರ್ಮಣಿಯ ಅಮುಕ ಅಂತ ಆದಮೇಲೆ ಈಶ್ವರ ಹುವಾಚ ಅಂತ ಕೊಡಬೇಕಾಗುತ್ತೆ. ಇದು ಲಾಸ್ಟ್ ಇಷ್ಟೇ ಇದು, ಮತ್ತು ಇನ್ನೇನು ಅದ್ರ ಮುಂದೆ ಇಲ್ಲ, ಏನೂ ಇರಲ್ಲ. ಇದನ್ನು ಹೇಳ್ಕೊಬೇಕಾಗುತ್ತೆ. ದಯವಿಟ್ಟು ಇದನ್ನು ಪದೇ ಪದೇ ಮತ್ತೆ ನೀವು ಫೋನ್ ಮಾಡಿ ಅದೇನೋ ಹಾಕಿದ್ರಿ, ಅದಕ್ಕೇನು ಹೆಸರಿರಲ್ಲ, ಊರನ್ನು ಪ್ರತಿಯೊಂದು ಅದರಲ್ಲಿ ಟೈಟಲೆಲ್ಲ ಕೊಟ್ಟಿರ್ತೀನಿ, ಇಂಥದ್ದು ಇದು ಅಂತ ಕೊಟ್ಟಿರ್ತೀನಿ. ಅಂದರೆ ಅದನ್ನು ಹೇಳೋರಿಗೆ ಆ ಒಂದು ಏನು, ಆ ಒಂದು ವೀಡಿಯೋ ಹೆಸ್ರು ಏನು ಅಂತ ಕೂಡ ಗೊತ್ತಿರಲ್ಲ. ಹೆಂಗೆ ಈ ಥರ ಆದಾಗ ತೊಂದರೆ ಆಗುತ್ತೆ ನನಗೂ ಕೂಡ. ಅದು ಯಾವುದು ಅಂತ ನಮಗೆ ಜ್ಞಾಪನ ಇರಲ್ಲ. ಇವರು ಎಷ್ಟೋ ವರ್ಷ ತಂದು ನಮ್ಗೆ ಹೇಳಿದಾಗ ಅದು ನಮಗೂ ತಲೆ ಕೆಟ್ಟೋಗುತ್ತೆ. ಇವಾಗ ಮಾಡಿರ್ತೀವಿ, ತಿರ್ಗಿ ನಾಳೆಗೆ ಅದು ನಮ್ಮ ಪ್ರಿಪೇರಾಗಿ ನಮ್ಮ ತಲೇಲಿ ಓಡ್ತಾ ಇರುತ್ತೆ. ನಾಳೆದು ಯಾವ್ದು ಹಾಕಬೇಕು, ಎಲ್ಲಿ ಹುಡುಕ್ಬೇಕು, ಹೆಂಗೆ ಹುಡುಕ್ಬೇಕು, ಯಾವುದು ಕೊಡಬೇಕು ನಮ್ಮ ವೀಕ್ಷಕರಿಗೆ, ಯಾವುದು ಕೊಟ್ಟರೆ ಅವ್ರಿಗೆ ಅವ್ರ ಕೆಲಸಗಳು ಆಗ್ತವೆ. ಯಾಕೆ ಸಾಕಷ್ಟು ಪ್ರಶ್ನೆಗಳು ಬರ್ತಿರ್ತವೆ ನಮಗೆ, ಇಂಥದ್ದು ಅಂಥದ್ದು ಯಾವ್ದ್ಯಾವುದೋ ಬರ್ತಿರ್ತವೆ. ಅಂಥದ್ದು ನಾವು ಒಂದು ನಮ್ಮ ತಲೆಯಲ್ಲಿ ಅಂದರೆ ಆ ಒಂದು ಪ್ರಶ್ನೆ, ಆ ಒಂದು ಇದು ಸರಿಯಾಗಿ ತೂಕವಾಗಿರಬೇಕು. ಎದುರಿಸೋ ಥರ ಬೆದರಿಸೋ ಥರ ಆದರೆ ಇಲ್ಲಿ ಯಾರು ಎದುರೋರು ಬೆದರೋರು ಯಾರೂ ಇಲ್ಲ ಇಲ್ಲಿ. ಅದು ಬೆದರಿಸೋರು ನಿಂತ್ಕೊಂಡ್ರೆ ಬೇರೆ ಥರ ಆಗುತ್ತೆ. ಕೇಳೋದ್ರಲ್ಲಿ ನಯ ವಿನಯ ಇತ್ತು ಅಂದರೆ ಎಂಥವ್ರ ಮನಸ್ಸಾದ್ರೂ ಕರಗುತ್ತೆ. ಅದು ಬಿಟ್ಟು ಬೇರೆ ರೀತಿ ಮಾತಾಡಿದಾಗ ಕೊಡೋದಲ್ಲ, ಅದನ್ನು ಕೊಡೋಕ್ಕೆ ಕೂಡ ಅದು ಯೋಗ್ಯ ಅಲ್ಲ, ಕೊಡಲೇಬಾರ್ದು ಇಂಥವ್ರಿಗೆ ಅನ್ನೋಷ್ಟು ಮನ್ಸು ಕೂಡ ಬೇಜಾರಾಗುತ್ತೆ. ವೀಕ್ಷಕರೇ ಬನ್ನಿ, ಈಗ ಅಂಥವ್ರು ಅಲ್ಲಿ ಎಲ್ಲಿ ಇರಬೇಕೋ ಅಲ್ಲಿ ಇಟ್ಟಿರ್ತೀನಿ ನಾನು, ಅವ್ರನ್ನ ಎಲ್ಲಿ ಯಾವ ರೀತಿ ಮಾಡಬೇಕೋ ಆ ರೀತಿ ಇಕ್ಕಿರ್ತೀವಿ. ಅದು ಬಿಟ್ಟು ಇದನ್ನು ಸರಿಯಾದ ರೀತಿಲಿ ಬಳಸ್ಕೊಳ್ಳಿ. ನಿಮಗೊಂದು ಯಾವುದೋ ಮುಖ್ಯವಾದ ಕೆಲಸಗಳಾಗಬೇಕು, ಮುಖ್ಯವಾದ ವ್ಯಕ್ತಿ ನಿಮ್ಮ ಹತ್ರ ಬರಬೇಕು ಅಂದಾಗ ಇದನ್ನು ಮಾಡ್ಕೊಳ್ಳಿ. ಮತ್ತು ನಾನು CR Singi ಅಂತ ಹೇಳಿದ್ದೆ ನಿಮಗೆ. ಆ CR Singi ಸಾಕಷ್ಟು ಸರಿ ನೋಡಿದ್ದೀರಾ, ನಾನು ಕೆಲವೊಂದು ವೀಡಿಯೋದಲ್ಲಿ ಕೂಡ ಮಾಡಿದ್ದೆ, ಇನ್ನೂ ಒಂದು ಸಾರಿ ಕೂಡ ನಾನು ತೋರಿಸ್ತೀನಿ. ಇಲ್ಲಪ್ಪ, ಇದೆ ಇದು ಆ CR Singi. ಇದಕ್ಕೆ ಎಲ್ಲ ಮೊದಲದೇ ಎಲ್ಲ ಹೇಳಿದೆ, ಅದೇ ರೀತಿ ಇದು ಹಾಕಬೇಕಾಗುತ್ತೆ ಇದಕ್ಕೆ. ಮತ್ತು ಬೇಕು ಅಂತಂದರೆ ನೀವು ಕೇಸರಿನ ಅದ್ರ ಮೇಲೆ ಸ್ವಲ್ಪ ಹಾಕ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು CR ಸಿಂಗಿಯಿಂದ ನಿಮ್ಮ ಎಲ್ಲ ಕೆಲಸಗಳ ಎಲ್ಲ ಒಂದು ಇದನ್ನು ನೀವು ವಶ ಮಾಡ್ಕೋಬೋದು ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ಈ ವಿಡಿಯೋ ಒಂದು ನೋಡಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿ ಯಾರು ಹೊಸ್ದಾಗಿ ನೋಡಿದವರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಯಾವುದೇ ಇದ್ರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾಕೆಂದರೆ ಇನ್ನು ಮುಂದೆ ನಾನು ವಾಟ್ಸಪ್ ಕೂಡ ಯೂಸ್ ಮಾಡಲ್ಲ, ಅದನ್ನು ಕೂಡ ಕ್ಯಾನ್ಸಲ್ ಮಾಡ್ತೀನಿ. ಯಾಕೆ ಅಷ್ಟು ಬೇಜಾರು ಮಾಡ್ತಾರೆ. ಅವತ್ತಿಗೆ ಅವತ್ತೇ ಆಗಿಬಿಡ್ಬೇಕು, ನನಗೂ ಸಾಕಷ್ಟು ಕೆಲಸ ಇರುತ್ತೆ, ಅದನ್ನು ಯೋಚನೆ ಮಾಡೋ ಶಕ್ತಿ ಇಲ್ಲ. ಏನೋ ನಾವು ಖಾಲಿ ಕೂತಿದ್ದೀವಿ ಅನ್ನೋ ರೀತಿಲಿ ಅವರು ರೇಂಜಲ್ಲಿ ಇದು ಮಾಡ್ತಾರೆ. ಹಾಗಾಗಿ ಇನ್ನು ಮುಂದೆ ನಾನು ವಾಟ್ಸಪ್ ಕೂಡ ನಾನು ಕ್ಲೋಸ್ ಮಾಡ್ತೇನೆ. ವಾಟ್ಸಪ್ ಕೊಡ್ತಾರೆ ಬರೀ ನೀನು ಇದರಲ್ಲಿ ಹೇಳಿ, ಯಾರಿಗಾದ್ರು ಬೇಕಾಗಿರೋ ಅಂಥ ವಸ್ತುಗಳಿದ್ದಾಗ ಮಾತ್ರ ವಾಟ್ಸಪ್ಗೆ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ಆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.